ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಎಂಬತಕ್ಕಂಥ ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಮಂತ್ರ ಜಪವನ್ನು ಮನೆಯಲ್ಲಿ ನಾವು ಮನಸ್ಸಿನಲ್ಲಿ ಹೇಳಿದ್ರೆ ಆತ್ಮಗಳಿಗೆ ತಿಳಿಯುತ್ತಾ? ನಾವು ಯಾವ ಒಂದು ಮಂತ್ರ ಜಪವನ್ನು ಮಾಡ್ತಾ ಇದ್ದೇವೆ, ಯಾವ ದೇವರನ್ನ ಸ್ಮರಣೆ ಮಾಡ್ತಾ ಇದ್ದೇವೆ, ಆ ಆತ್ಮಗಳಿಗೆ ತಿಳಿಯುತ್ತಾ? ನಕಾರಾತ್ಮಕ ಆತ್ಮಗಳೇನಿರ್ತಾವೆ ಅವುಗಳಿಗೆ ತಿಳಿಯುತ್ತಾ? ಅದು ಮನೆಯಲ್ಲಿರ್ಬೋದು, ಅವರು ವಿವರಣವಾಗಿ ಬರೆದಿಲ್ಲ. ಮನೆಯಲ್ಲಿರ್ಬೋದು, ಹೊರಗಡೆ ಇರ್ಬೋದು, ದೇಹದಲ್ಲಿರ್ಬೋದು, ಅಥವಾ ತಾಂತ್ರಿಕ ಮಾಂತ್ರಿಕನೇ ಆಗಿರ್ಬೋದು, ಅಥವಾ ಅಲ್ಲಿ ಅವನ ಜೊತೆಗೆ ಇರ್ತಕ್ಕಂಥ ಆತ್ಮಗಳಾಗಿರ್ಬೋದು, ಎಲ್ಲಿಗೆ ಆಗಿರ್ಬೋದು, ಅವುಗಳಿಗೆ ಮನಸ್ಸಿನಲ್ಲಿ ಜಪವನ್ನು ಮಾಡಿದ್ರೆ, ಮಂತ್ರ ಜಪವನ್ನು ಮಾಡಿದ್ರೆ ತಿಳಿಯುತ್ತಾ? ಇವರು ಮಂತ್ರ ಜಪವನ್ನು ಮಾಡ್ತಾ ಇದ್ದಾರೆ, ಯಾವ ಮಂತ್ರ ಜಪವನ್ನು ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ತಿಳಿಯುತ್ತಾ ಅನ್ನೋದನ್ನು ಕಮೆಂಟ್ ಮಾಡಿರ್ತಕ್ಕಂಥದ್ದು. ಆ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಯೋಗ, ಮುದ್ರಾಭ್ಯಾಸ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಾಗಿರ್ಬೋದು. ಹಾಗೆ ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ನಿಗೂಢ ಅಗೋಚರ ಅಥವಾ ಶಾಪ ಪಾಪಗಳಿಗೆ ಸಂಬಂಧಪಟ್ಟಂತೆ, ಮಕ್ಕಳಿಗೆ, ದೊಡ್ಡವರಿಗೆ, ಸ್ತ್ರೀ ಪುರುಷರಿಗೆ, ಯಾರಿಗೆ ಆಗಿರ್ಬೋದು, ಆರೋಗ್ಯ ಸಮಸ್ಯೆಗಳು, ಶಿಕ್ಷಣದ ಸಮಸ್ಯೆಗಳು, ವ್ಯವಹಾರದ ಸಮಸ್ಯೆಗಳು, ಜೀವನದ ಸಮಸ್ಯೆಗಳು, ಕೌಟುಂಬಿಕ ಸಮಸ್ಯೆಗಳು ಇತ್ಯಾದಿ ಸಮಸ್ಯೆಗಳು ಏನು ಬಗೆಹರಿದಿಲ್ಲ, ಸಮಸ್ಯೆಗಳೇ ಮುಂದುವರಿತಾ ಇದೆ. ಅಂತಹ ಸಂದರ್ಭದಲ್ಲಿ six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ನಿಮ್ಮ ಸಮಸ್ಯೆಗಳ ನೈಜ ಸಮಸ್ಯೆಗಳನ್ನು ಹೇಳ್ಕೊಂಡು ಸೂಕ್ತ ಪರಿಹಾರ ಮಾರ್ಗದರ್ಶನವನ್ನು ಪಡೆಯಬಹುದು. ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಆತ್ಮಗಳ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ವಾಮಾಚಾರದ ಕಾರಣದಿಂದ, ಬೇರೆ ರೀತಿಯ ಕಾರಣಗಳಿಂದ, ದೋಷ ಪಾಪಗಳ ಕಾರಣದಿಂದ, ಶಾಪ ಪಾಪಗಳ ಕಾರಣದಿಂದ ಆತ್ಮಗಳ ಹಾವಳಿಯಾಗಿದ್ದರೆ, ಫಾಲ್ತು ಆತ್ಮಗಳಾಗಿದ್ದರೆ, ಅಥವಾ ಧ್ಯಾನಾಭ್ಯಾಸಕ್ಕೆ ತೊಡಕಾಗಿದ್ದರೆ, ಸಿದ್ಧಿ ಶಕ್ತಿಯನ್ನು ಮಾಡ್ಕೊಳ್ಳಿಕ್ಕೆ ತೊಡಕಾಗಿದ್ದರೆ, ಆತ್ಮಗಳ ಹಾವಳಿ ಇದ್ದರೆ ಈ ಒಂದು ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ನ ಬಳಸ್ಬೋದು. ಮನೆಯ ಸಕಾರಾತ್ಮಕ ವಾತಾವರಣವನ್ನು ಹೆಚ್ಚಿಸಲು, ಇನ್ನು ವ್ಯವಹಾರಗಳಲ್ಲಿ ಅನುಕೂಲಗಳಲ್ಲಿ ಉತ್ತಮತೆಯನ್ನು ಪಡೆಯಲು ಕೂಡ ಈ ಒಂದು ಧೂಪದ ಪೌಡರ್ನ ನೀವು ಬಳಸ್ಬೋದು. ವಾಮಾಚಾರ ಸಮಸ್ಯೆಗೆ ಸಂಕಲ್ಪ ಮಾಡಿ ಹಾಕಿ ಸಮಸ್ಯೆಗಳ ನಿವಾರಣೆ ಆಗ್ತಾ. ಜೊತೆಗೆ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ನೀವು ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ವ್ಯವಹಾರಗಳು ಕೈಗೊಳ್ಳೋದು ಗೊತ್ತಾಗುತ್ತೆ. ಗೊತ್ತಾಗಿ ಜೊತೆಗೆ ಏನು ಸಮಸ್ಯೆಗಳಿದೆ ಅದು ಕೂಡ ಗೊತ್ತಾಗುತ್ತೆ. ಅದಕ್ಕೂ ಸೂಕ್ತ ಪರಿಹಾರ ನೀವು ಮಾಡ್ಕೋಬೇಕು. ಜೊತೆಗೆ ಎರಡು ರೀತಿಗೆ ಆಯಿಲ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ರೋಗ ರುಜಿನಿಯಾಗಿದ್ರೂ ಕೂಡ ನಿವಾರಣೆ ಆಗ್ತವೆ. ಕ್ರಮಬದ್ಧವಾಗಿ ಬಳಸಬೇಕು. ನೆಗೆಟಿವಿಟಿ ರಿಮೂವಲ್ ಆಯಿಲ್ ಆಗಿದೆ ಇದು. ಈಗ ವಿಡ್ದ ವಿಚಾರಕ್ಕೆ ಬರೋಣ. ಮಾನಸಿಕ ಜಪವನ್ನು ಮಾಡಿದಂಥ ಸಂದರ್ಭದಲ್ಲಿ ಆತ್ಮಗಳಿಗೆ ತಿಳಿಯುತ್ತಾ? ಜಪವನ್ನು ಮಾಡ್ತಕ್ಕಂಥ ವಿಧಾನದಲ್ಲಿ ಮೂರು ವಿಧ. ಒಂದು ವಾಚಿಕ ಜಪ, ಇನ್ನೊಂದು ಮಾನಸಿಕ ಜಪಕ್ಕೂ ಮುಂಚೆ ಉಪಾಂಶು ಜಪ ಅಂತ ಬರುತ್ತೆ, ನಂತರದಲ್ಲಿ ಮಾನಸಿಕ ಜಪ ಅಂತ ಬರುತ್ತೆ. ಈ ಮೂರು ವಿಧಾನಗಳಲ್ಲಿ ವಾಚಿಕ, ಉಪಾಂಶು, ಮಾನಸಿಕ. ವಾಚಿಕ ಅಂದರೆ ಬಾಯ್ಬಿಟ್ಟು ಹೇಳ್ತಕ್ಕಂಥದ್ದು, ಅದು ಅನ್ಯರಿಗೂ ಕೂಡ ಕೇಳುತ್ತೆ. ಉಪಾಂಶು ಅಂದರೆ ತುಟಿ ಮಾತ್ರ ಪಟ ಪಟ ಪಿಟಿ ಪಿಟಿ ಅಂತ, ಏನು ಪಿಟಿ ಪಿಟಿ ಅಂತ ಇದೆಯಾ, ಚೊರಗ್ ಮಾತಾಡು ಅಂತಾರೆ ಅಲ್ವಾ, ಹಾಗೆ ಪಿಟಿ ಪಿಟಿ ಅಂತ ಇರುತ್ತೆ. ಅಂದರೆ ಸಣ್ಣದಾಗಿ ಮಾತನಾಡ್ತಕ್ಕಂಥದ್ದು, ಮನಸ್ಸಲ್ಲೇ ಹೇಳ್ಕೊಳ್ತಕ್ಕಂಥದ್ದು, ಆದರೆ ಬಾಯಲ್ಲಿ ಉಚ್ಚಾರಣೆ ಆಗ್ತಾ ಇರುತ್ತೆ, ಸ್ವರ ಉತ್ಪನ್ನವಾಗ್ತಾ ಇರುತ್ತೆ. ನೀವೇನು ಮಂತ್ರಗಳನ್ನು ಹೇಳ್ತೀರಾ ಆ ಸಂದರ್ಭದಲ್ಲಿ ಈಗ ಮನಸ್ಸಲ್ಲೇ ಬೈಕೋತಾ ಇರ್ತಾರೆ ನೋಡಿ, ಏನಂದೆ ಅಂತ ಕೇಳ್ತಾರೆ. ಅವ್ರು ಯಾರು ಬೇರೆಯವ್ರು ಕೇಳೋದಿಲ್ಲ, ಆದರೆ ಅವರು ಬೈತಾ ಇದ್ದಾರೆ, ಅವ್ರ ಮನಸ್ಸಲ್ಲಿ ಏನೋ ಅನ್ಕೋತಾ ಇದ್ದಾರೆ ಅಂತ ಗಂಡ ಹೆಂಡ್ತಿಗಾಗಿರ್ಬೋದು, ಅಥವಾ ಹೆಂಡ್ತಿ ಗಂಡನಿಗಾಗಿರ್ಬೋದು, ಅಥವಾ ಯಾವುದೋ ಒಂದು ಅಕ್ಕ ತಂಗಿ ಅಣ್ಣ ತಮ್ಮ ಏನಾದ್ರು ಒಂದು ಸಂಬಂಧಗಳಲ್ಲಿ ಸ್ನೇಹಿತರು ಯಾರ್ಯಾರೇ ಆಗಿರ್ಬೋದು. ಆ ಟೈಮಲ್ಲಿ ಏನೋ ಬೈಕೋತಿದ್ದೆ, ಏನಂದೆ ನಂಗೆ ಕೇಳಿಸಿಲ್ಲ, ಇನ್ನೊಂದು ಸಾರಿ ಹೇಳು ನೋಡೋಣ ಅಂತಾರಲ್ವಾ, ಆ ರೀತಿಯಾಗಿ ನಿಧಾನ ಕೇಳ್ತಾ ಇರ್ತಾರೆ, ಆದ್ರೆ ಕೇಳೋದಿಲ್ಲ. ಅದಕ್ಕೆ ಉಪಾಂಶು ತುಟಿ ಮಾತ್ರ ಪಿಟಿಕ್ ಪಿಟಿಕ್ ಅಂದಂಗೆ ಕೇಳಿಸುತ್ತೆ, ಆ ಕಾಣಿಸುತ್ತೆ, ಆದರೆ ಅಷ್ಟು ಜೋರಾಗಿ ಕೇಳಿಸೋದಿಲ್ಲ. ಅದಕ್ಕೆ ಉಪಾಂಶು ಜಪ ಅಂತ ಕರೀತಾರೆ. ಇನ್ನೊಂದು ಮಾನಸಿಕ ಜಪ, ಮನಸ್ಸಿನಲ್ಲೇ ಜಪವನ್ನು ಮಾಡ್ತಕ್ಕಂಥದ್ದು. ಮನಸ್ಸಿನಲ್ಲೇ ಜಪ ಮಾಡ್ತಕ್ಕಂಥದ್ದು ಯಾವಾಗ? ಈ ವಾಚಿಕ ಜಪ ಆಗಿ ಉಪಾಂಶ ಜಪದ ಹಂತವನ್ನು ಕೂಡ ದಾಟಿದ ನಂತರ ಯಾವಾಗ ಮಂತ್ರಗಳು ಸರಿಯಾದ ರೀತಿಯಾಗಿ ಕರಗತ ಆಗಿದೆ, ಮನಸ್ಸಿನಲ್ಲಿ ಕರಗತ ಆಗಿದೆ, ಮಾತಿನಲ್ಲಿ ಕರಗತ ಆಗಿದೆ, ಹಾಗೆ ಹೇಳ್ಕೊಂಡ್ರೆ ಏನು ತಪ್ಪಾಗೋದಿಲ್ಲ ಆ ಸಂದರ್ಭದಲ್ಲಿ. ಉದಾಹರಣೆಗೆ ಓಂ ನಮಃ ಶಿವಾಯ, ಇದರಲ್ಲಿ ಏನು ತಪ್ಪಾಗೋದಿಲ್ಲ. ಅದು ಕೂಡ ಆ ಒಂದು ದೇಹದಲ್ಲಿ ಬಾಧೆಗಳಿದ್ರೆ, ಮನಸ್ಸಿನಲ್ಲಿ ಬಾಧೆಗಳು ಸಮಸ್ಯೆಗಳಿದ್ರೆ, ಅಥವಾ ದೇಹದ ರೋಗ ರುಜಿನಗಳ ಕಾರಣದಿಂದ, ಅಥವಾ ರೋಗ ರುಜಿನಗಳಿಲ್ಲ ಮನುಷ್ಯ ಕಾರ್ಯಗಳನ್ನು ಮಾಡಿರೋ ಕಾರಣ ಸುಸ್ತು ಆಲಸ್ಯ ಈ ರೀತಿಯಾಗಿ ಇರುತ್ತೆ. ಆ ಕಾರಣದಿಂದ ಹೇಳಲಿಕ್ಕಾಗೋದಿಲ್ಲ, ನಿದ್ದೆ ಬರ್ತಾ ಇರುತ್ತೆ, ಈ ಯಾವುದೋ ಒಂದು ಕಾರಣದಿಂದ ಹೇಳಲಿಕ್ಕಾಗೋದಿಲ್ಲ. ಆದಾಗ್ಯೂ ಮಾನಸಿಕ ಜಪವನ್ನು ಮಾಡ್ತಕ್ಕಂಥದ್ದು ಯಾವಾಗ? ವಾಚಿಕ ಮತ್ತು ಉಪಾಂಶು ಈ ಎರಡು ವಿಧಾನವನ್ನು ದಾಟಿದ ನಂತರದಲ್ಲಿ ಮಾನಸಿಕ ಜಪವನ್ನು ಮಾಡ್ತಕ್ಕಂಥದ್ದು. ಆ ಮಾನಸಿಕ ಜಪದ ಬಗ್ಗೆ ವಿಶೇಷವಾಗಿ ಮಂತ್ರಗಳಿಗೆ ಸಂಬಂಧಪಟ್ಟಂತೆ ಆ ಜೀವಕ್ಕೆ ಚೆನ್ನಾಗಿ ಗೊತ್ತಿರಬೇಕು. ಅಂದರೆ ಹಿಂದಿನಿಂದ ಪಠಣೆಯನ್ನು ಮಾಡಿರಬೇಕು. ಒಂದು ತಿಂಗಳಾಗಿರ್ಬೋದು, ಎರಡು ತಿಂಗಳು, ಆರು ವರ್ಷ, ಎರಡು ವರ್ಷ, ಮೂರು ವರ್ಷ, ಹೀಗೆ ಹೆಚ್ಚಿನ ಎಷ್ಟೆಷ್ಟು ವರ್ಷಗಳಾಗಿರ್ಬೋದು. ಇದು ಅಭ್ಯಾಸ ಆಗಿರಬೇಕು. ಯಾವಾಗ ಇದು ಅಭ್ಯಾಸ ಆಗಿರುತ್ತೆ ಅಂತ ಸಂದರ್ಭದಲ್ಲಿ ಮನಸ್ಸಲ್ಲಿ ಹೇಳಿದ್ರೆ ತಪ್ಪಾಗೋದಿಲ್ಲ. ಈಗ ಇದೇನು ಓಂ ನಮಃ ಶಿವಾಯ ಒಂದು ಲೈನ್ ಇದೆ, ಆದರೆ ದೊಡ್ಡ ದೊಡ್ಡ ಮಂತ್ರಗಳಾದರೆ ಒಂದು ವೇಳೆ ವಾಕ್ಯಗಳ ರೂಪದಲ್ಲಾಗಿದ್ರೆ ಆ ಒಂದು ಮಂತ್ರವನ್ನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ತಪ್ಪಾಗಬಾರ್ದು. ಆ ಕಾರಣಕ್ಕೆ ಮಾನಸಿಕ ಜಪವನ್ನು ಹೇಳ್ತಕ್ಕಂಥದ್ದು ಕೂಡ ಉತ್ತಮವಾದದ್ದು. ಅದಕ್ಕೆ ಮುಂಚಿತವಾಗಿ ಈ ಎರಡು ವಿಧಾನವನ್ನು ಕ್ರಾಸ್ ಮಾಡಿರಬೇಕು, ಅಂದರೆ ತಿಳಿದಿರ್ಬೇಕು, ಚೆನ್ನಾಗಿ ಓದಿರಬೇಕು, ಕರಗತ ಆಗಿರ್ಬೇಕು ಮನಸ್ಸಿನಲ್ಲಿ. ಈಗ ಆ ಒಂದು ಕರಗತ ಆಗಿರ್ತಕ್ಕಂತಹ ಮಂತ್ರ ಏನಿದೆ ವಿಡಿಯೋದ ವಿಷಯದಲ್ಲಿ ನೋಡೋಣ. ವಿಷಯದಲ್ಲಿ ನೋಡೋದಾದರೆ ಯಾವುದು ಎರಡು ವಿಧಾನಗಳನ್ನು ದಾಟಿ ಮನಸ್ಸಿನಲ್ಲಿ ಜಪವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈಗ ನಿಮಗೆ ಗೊತ್ತಿರುವ ಹಾಗೆ ಮನುಷ್ಯ ಎಷ್ಟು ಜನ ಇದ್ದಾರೆ, ಯಾರು ಕೂಡ ಏನು ಸಾಮಾನ್ಯರಲ್ಲ. ಒಬ್ರಿಗೊಂದು ವಿಧಾನದಲ್ಲಿ ಪ್ರಗತಿ ಇದ್ದರೆ ಮತ್ತೊಬ್ರಿಗೆ ಇನ್ನೊಂದು ವಿಧಾನದಲ್ಲಿ ಜ್ಞಾನ ಇದೆ, ಶಕ್ತಿ ಇದೆ, ಬಿಸ್ನೆಸ್ ಮಾಡ್ತಾರೆ, ವೃತ್ತಿ ಮಾಡ್ತಾರೆ, ಕಾರ್ಯ ಮಾಡ್ತಾರೆ, ಕಲೆ, ಚಟುವಟಿಕೆ, ಕ್ರೀಡೆ, ರಾಜಕೀಯ ರಂಗ, ವಿಜ್ಞಾನಿಗಳು, ಅದು ಇದು, ಮಿಲ್ಟ್ರಿ, ಏರ್ಫೋರ್ಸ್, ನೇವಿ, ಎಷ್ಟೆಷ್ಟು ವಿಭಾಗಗಳಲ್ಲಿ ನಾವು ಎಂತೆಂಥ ಕಲೆ ಚಟುವಟಿಕೆ ಇರ್ತಕ್ಕಂಥ ಡಾಕ್ಟ್ರು, ಇಂಜಿನಿಯರ್ಸು ಎಲ್ಲ ಕೂಡ ನಾವು ಎಲ್ಲ ವಿಭಾಗದಲ್ಲಿ ಕಲೆಗಾರರು, ಲೇಖಕರು, ಆಥರ್ಸ್, ಮ್ಯೂಸಿಷಿಯನ್ನು, ಸಿಂಗರ್ಸು, ಎಷ್ಟೆಷ್ಟು ವಿಭಾಗದಲ್ಲಿ ಜನಗಳನ್ನು ನಾವು ನೋಡೋದಿಲ್ಲ.
ಅಲ್ವೇ? ಈ ಜನಗಳಲ್ಲಿ ಪ್ರತಿಯೊಂದು ಜೀವವೂ ಕೂಡ ಕಲೆಯುಕ್ತವಾಗಿರ್ತಕ್ಕಂಥದ್ದು, ತಲೆಯುಕ್ತವಾಗಿರ್ತಕ್ಕಂಥದ್ದು, ಚೆನ್ನಾಗಿ ಜ್ಞಾನವನ್ನು ಬಲ್ಲಂಥದ್ದು. ಹಾಗಿದ್ದಾಗಲೂ ಕೂಡ ಎಲ್ಲರಿಗೂ ಕೂಡ ಈಗಿರ್ತಕ್ಕಂಥ ಭೂಮಿ ಮೇಲೆ ಇರ್ತಕ್ಕಂಥ ಮನುಷ್ಯರೆಲ್ಲರಿಗೂ ಕೂಡ ತತ್ಸಮಾನವಾಗಿ ಆ ವಿದ್ಯೆಗಳಾಗಿರ್ಬೋದು, ಜ್ಞಾನಗಳಾಗಿರ್ಬೋದು, ಶಕ್ತಿ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಹಣ ಆಗಿರ್ಬೋದು, ಅನುಕೂಲ ಆಗಿರ್ಬೋದು ಸಮಾನಾಂತರವಾಗಿಲ್ಲ. ಇದು ಯಾಕೆ ಈ ವಿಷಯ ಅಂತ ಅಂದರೆ, ಎಲ್ಲರೂ ಕೂಡ ಮನುಷ್ಯರಾಗಿದ್ದು ಕೂಡ ಮನುಷ್ಯನ ಜೀವದ ಕರ್ಮಫಲ ಸಾಮರ್ಥ್ಯದ ಅನುಸಾರವಾಗಿ ಪೂರ್ವಜನ್ಮದಲ್ಲಿ ಕಾರ್ಯವೈಖರಿಗಳನ್ನು ಮಾಡಿರುವ ಕಾರಣ ಯಾವ ವಿಷಯಗಳಲ್ಲಿ, ಯಾವ ಸಂಗತಿಗಳಲ್ಲಿ, ಯಾವ ವಿಚಾರಗಳಲ್ಲಿ ಅದು ಜೀವನವನ್ನು ಕಳೆದು ಬಂದಿತ್ತು, ಆ ವಿಷಯಕ್ಕೆ ಅನುಗುಣವಾಗಿ ಈ ಜನ್ಮದಲ್ಲಿ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಅಂದರೆ ಅದಕ್ಕೆ ಸಂಪೂರ್ಣ ಅಜ್ಞಾನಿ ಅಲ್ಲ, ಇನ್ನೂ ಕೂಡ ಬಾಕಿ ಇದೆ. ಅದಕ್ಕೋಸ್ಕರ ಈ ಜನ್ಮದಲ್ಲಿ ಜನ್ಮವನ್ನು ಪಡೆದಿದೆ, ಕಾರ್ಯವನ್ನು ಮಾಡ್ತಾ ಇದೆ. ಆದರೂ ಕೂಡ ಅದರಲ್ಲಿ ಇರ್ತಕ್ಕಂಥ ಜ್ಞಾನ, ಕಲೆ, ಚಟುವಟಿಕೆ, ಮೊದಲೇ ನಾನು ಎಲ್ಲೆಲ್ಲ ವಿಭಾಗದ ಹೇಳಿದೆ, ಆ ಯಾವುದೇ ವಿಭಾಗದ ಮನುಷ್ಯ ಆಗ್ಬೋದು, ಹಿಂದೆ ಆ ಕಾರ್ಯವನ್ನು ಮಾಡಿರ್ತಾರೆ ಅಂತ ಅರ್ಥ. ಅದರ ನಂತರದಲ್ಲಿ ಮುಂದಿನ ಜೀವನದಲ್ಲಿ ಹೇಗೆ ಕಾರ್ಯವನ್ನು ಮಾಡಬೇಕು, ಇದರ ಅರ್ಥ ಏನು? ಈಗ ಮನುಷ್ಯ ಜೀವಗಳಿಗೆ ಒಂದು ವಿಷಯ ಗೊತ್ತಿದ್ರೆ ಒಂಬತ್ತು ವಿಷಯ ಗೊತ್ತಿರೋದಿಲ್ಲ. ಅದರ ಅರ್ಥ ಸಾಮರ್ಥ್ಯದ ಪ್ರಶ್ನೆ ಇಲ್ಲಿ. ಈಗ ಮನುಷ್ಯರಾಗಿದ್ದು ಕೂಡ ಬುದ್ಧಿವಂತ ಜೀವಿ ಅಂತ ಈ ಜಗತ್ತಿನಲ್ಲಿ ಎನಿಸ್ಕೊಂಡಿದ್ದಾಗ ಈ ಮನುಷ್ಯನಿಗೆ ಮತ್ತೊಬ್ಬರು ಕೆಲಸಗಳ ಮಾಡೋದಕ್ಕೆ ಬರೋದಿಲ್ಲ, ಮತ್ತೊಬ್ಬರಿಗೆ ಗೊತ್ತಿರೋ ವಿಷಯ ಗೊತ್ತಿಲ್ಲ, ಕಲೆ ಗೊತ್ತಿಲ್ಲ, ಚಟುವಟಿಕೆ ಗೊತ್ತಿಲ್ಲ, ಅಥವಾ ಯಾವುದೊಂದು ಮ್ಯೂಸಿಕ್ ಬಾರಿಸ್ಲಿಕ್ಕಾಗೋದಿಲ್ಲ, ಹಾಡು ಹೇಳಲಿಕ್ಕಾಗೋದಿಲ್ಲ, ಯಾವುದೇ ಅಧಿಕಾರ ನಡೆಸ್ಲಿಕ್ಕಾಗೋದಿಲ್ಲ, ಏನನ್ನು ವಿಜ್ಞಾನಿಯಾಗಿ ಕಂಡುಹಿಡಿಲಿಕ್ಕಾಗಲಿಲ್ಲ, ಸಾಮರ್ಥ್ಯ ಇಲ್ಲ. ಈಗ ಒಂದು ವಿಷಯ, ಹಲವು ವಿಷಯಗಳು ಗೊತ್ತಿದೆ, ಅರವತ್ನಾಲ್ಕು ಕಲೆಗಳಲ್ಲಿ ಒಂದು ಐದು ಕಲೆ ಗೊತ್ತಿದೆ ಅಂದರೆ ಮಿಕ್ಕಿದ್ದ ಕಲೆಗಳು ಗೊತ್ತಿಲ್ಲ, ಐವತ್ತೊಂಬತ್ತು ಕಲೆಗಳು ಗೊತ್ತಿಲ್ಲ ಜೀವಕ್ಕೆ. ಹೀಗಿದ್ದಾಗ ಆತ್ಮದಲ್ಲೂ ಕೂಡ ನೀವು ಇದೇ ಒಂದು ವರ್ಗೀಕರಣವನ್ನು ನೀವು ನೋಡಬೇಕು. ಯಾವ ಆತ್ಮಗಳು ಹಳೆಯ ಆತ್ಮಗಳಾಗಿದ್ದಾವೆ, ಇನ್ನೂ ಪ್ರಗತಿಯನ್ನು ಕಂಡಿಲ್ಲ. ಪ್ರಗತಿ ಅಂದರೆ ಸಕಾರಾತ್ಮಕ ಮಾಡ್ಕೊಂಡಿಲ್ಲ, ಬದುಕಿರ್ತಾರೆ, ಶಿಕ್ಷೆಗೊಳಪಟ್ಟಿರ್ತಾರೆ, ಹಾನಿಗೊಳಗಾಗಿರ್ತಾರೆ, ಅವರೇ ಬೇರೆಯವ್ರಿಗೆ ಹಾನಿ ಮಾಡಿದ್ರು ಕೂಡ ಅವ್ರಿಗೆ ಹಾನಿ ಮಾಡಿ ಶಕ್ತಿ ಪಡ್ಕೊಂಡ್ರು ಕೂಡ ಅಷ್ಟೆ, ಇನ್ನೊಬ್ಬರ ಹಕ್ಕನ್ನು ಕಿತ್ಕೊಂಡ್ರೆ ಅದು ಕಸಿದುಕೊಳ್ಳುವಿಕೆ ಅಂತ ಆಗುತ್ತೆ. ಕಸಿದುಕೊಳ್ಳುವಿಕೆ ಅಪರಾಧ. ದೇಹ ಇರ್ತಕ್ಕಂಥವ್ರು ಕೂಡ ಇನ್ನೊಬ್ಬರ ಹಕ್ಕನ್ನು ಕಸಿದುಕೊಳ್ತಕ್ಕಂಥದ್ದು ಅಪರಾಧ, ಆತ್ಮಗಳು ಕೂಡ ಇನ್ನೊಬ್ಬರ ಹಕ್ಕನ್ನು ಕಸಿದುಕೊಳ್ತಕ್ಕಂಥದ್ದು ಅಪರಾಧ. ಹೀಗಿದ್ದಾಗ ಬೇರೆಯವರ ಶಕ್ತಿಯನ್ನು ಕಸಿದುಕೊಳ್ಳೋದು, ಆಹಾರ, ಜೀವನವನ್ನು ಯಾವುದೋ ರೂಪದಲ್ಲಿ ಕಸಿದುಕೊಳ್ಳುವಿಕೆ ಮಾಡಿದ್ದು ಕೂಡ ಅವು ದೀರ್ಘಕಾಲ ಬದುಕಿದ್ರೂ ಕೂಡ ಅವು ಹಲವು ಪಾಪಕೃತ್ಯಗಳಿಗೆ ಒಳಗಾಗ್ತಕ್ಕಂತಹ ಪಾಪಗಳನ್ನು ರಚನೆ ಮಾಡ್ಕೊಂಡಿರ್ತವೆ. ಹಾಗಾಗಿ ಅವುಗಳ ಶಕ್ತಿ ಸ್ಥಿತಿ ಕಡಿಮೆ. ದೇಹದಲ್ಲಿ ಅವುಗಳ ಆತ್ಮಸ್ಥಿತಿಯಲ್ಲಿ ಪ್ರಾಬಲ್ಯ ಇರ್ಬೋದು, ಹಾರ್ಬೋದು, ಅಥವಾ ಬೇರೆ ಬೇರೆ ರೂಪ ಪಡ್ಕೋಬೋದು, ತಲೆ ಇಲ್ಲದೆ ಇರ್ಬೋದು, ಹೊಟ್ಟೆ ಇಲ್ಲದೆ ಇರ್ಬೋದು, ಕಣ್ಗಳು ಕಿವಿನೇ ಇಲ್ಲದೆ ಇರ್ಬೋದು, ಆದರೂ ಶಕ್ತಿಯುತ ಇರ್ತಾವೆ. ಹೀಗಿದ್ದು ಕೂಡ ಒಂದೊಂದಾರು ಕೊರತೆ ಇರುತ್ತೆ, ಕರ್ಮಫಲ ಕೊರತೆ ಇರೋದ್ರಿಂದ ಸಕಾರಾತ್ಮಕತೆ ಕೊರತೆ ಇರುತ್ತೆ. ಹಾಗಾಗಿ ಯಾವ್ಯಾವ ಆತ್ಮಗಳು ಎಲ್ಲಿರ್ತಾವೆ ಅವುಗಳೆಲ್ಲವೂ ಕೂಡ ಮನುಷ್ಯನ ದೇಹದೊಳಗಿರುವ ಜೀವವನ್ನು ಓದಲು ಸಾಧ್ಯವಿಲ್ಲ. ಗಮನಿಸಿ, ಅವು ಜೀವಗಳಾದಂತಹ ಪಕ್ಷದಲ್ಲೂ ಕೂಡ ಯಾವುವು ಈ ನಕಾರಾತ್ಮಕ ಆತ್ಮಗಳನ್ನು ಅಂತ ನಾವೇನು ಹೇಳ್ತೀವಿ, ಅವಕ್ಕಷ್ಟೊಂದು ಜ್ಞಾನ ತಿಳುವಳಿಕೆ ಇದ್ದಿದ್ರೆ ಕೆಟ್ಟದನ್ನು ಸ್ವೀಕರಿಸೋದ್ರ ಬದಲಿಗೆ ಒಳ್ಳೆಯದನ್ನೇ ಸ್ವೀಕರಿಸ್ಕೊಂಡು ಒಳ್ಳೆಯದಾಗಿ ಹೋಗ್ತಾ ಇದ್ರಲ್ವಾ? ಹಾಗಿದ್ಮೇಲೆ ಅವುಗಳಿಗೆ ಜ್ಞಾನದ ಕೊರತೆ ಇದೆ, ಶಕ್ತಿಯ ಕೊರತೆ ಇದೆ, ಬುದ್ಧಿಯ ಕೊರತೆ ಇದೆ, ಆಚರಣೆಗಳ ಕೊರತೆ ಇದೆ. ಆ ಕಾರಣದಿಂದ ಯಾರೋ ತಾಂತ್ರಿಕ ಹೇಳ್ದ, ಮಾಂತ್ರಿಕ ಹೇಳ್ದ ಅಥವಾ ಬೇರೆ ಯಾವುದೋ ಆತ್ಮಗಳು ಹೇಳ್ದು, ದೀರ್ಘಕಾಲ ಬದುಕಿರ್ತಕ್ಕಂಥ ಆತ್ಮಗಳು ಹೇಳ್ದು ಅಂತ ಆ ಕಾರ್ಯವನ್ನು ಮಾಡ್ತಾವೆ ಅಂದರೆ ಬುದ್ಧಿ ತಿಳುವಳಿಕೆ ಕಡಿಮೆ, ಆ ಶಕ್ತಿ ಸಾಮರ್ಥ್ಯ ಕಡಿಮೆ ಇದ್ದಾಗ ಬೇರೊಂದು ಮನುಷ್ಯನ ದೇಹದಲ್ಲಿರ್ತಕ್ಕಂಥ ಜೀವ ಏನು ಕಾರ್ಯ ಮಾಡ್ತಾ ಇದೆ, ಯಾವ ಮಂತ್ರ ಹೇಳ್ತಾ ಇದೆ, ಅದರಿಂದ ಏನಾಗುತ್ತೆ ಅಂತ ಎಲ್ಲ ಆತ್ಮಗಳಿಗೂ ತಿಳಿಲಿಕ್ಕೆ ಸಾಧ್ಯ ಇಲ್ಲ. ಯಾವುದು ದೇಹದೊಳಗಡೆನೂ ಕೂಡ ಇರ್ತಾವೆ, ಆ ಆತ್ಮಗಳಿಗೂ ಕೂಡ ತಿಳಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆ ಒಂದು ತತ್ಸಮಾನ ಜ್ಞಾನವನ್ನು ಹೊಂದಿದ್ರೆ ಅಂಥ ತರಬೇತಿಯನ್ನು ನೀಡಲಾಗುತ್ತೆ ಆತ್ಮಗಳಿಗೆ. ಈ ರೀತಿಯಾಗಿದ್ದರೆ ಈ ರೀತಿಯಾದಂಥ ಆಲೋಚನೆ ಹೀಗೆ. ಭವಿಷ್ಯದ ಬಗ್ಗೆ ಆತ್ಮಗಳಿಗೆ ಎಂದೂ ಗೊತ್ತಾಗೋದಿಲ್ಲ. ಅದಕ್ಕೆ ಥರ್ಡ್ I open ಆಗಿರಬೇಕು, ಆಜ್ಞಾಚಕ್ರ ಜಾಗೃತಿಯಾಗಿರ್ಬೇಕು. ಅದು ಸಕಾರಾತ್ಮಕ ಇದ್ದವರೇ ತಲ್ಕಣ್ಕ ಹೊಡಿತಾ ಇರ್ತಾರೆ, ತುಂಬ ಕಷ್ಟಪಡಿತಾ ಕಷ್ಟಪಡ್ತಾ ಇರ್ತಾರೆ, ಎಷ್ಟೆಷ್ಟು ಸಾಕಷ್ಟು ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಆದರೂ ಕೂಡ ಸಾಧನೆ ಮಾಡಲಿಕ್ಕಾಗೋದಿಲ್ಲ. ಇನ್ನು ಇವು ಮೊದಲಾಗಿ ಹಾಳಾಗಿರ್ತವೆ, ಕರ್ಮಗಳು ಶುದ್ಧ ಆಗಿರ್ತವೆ. ಹೀಗಿದ್ದಾಗ ಎಲ್ಲರಿಗೂ ಕೂಡ ಅದು ಸಾಧ್ಯ ಆಗೋದಿಲ್ಲ, ಎಲ್ಲ ಆತ್ಮಗಳಿಗೂ. ಯಾವುದು ಜ್ಞಾನಿ ಆತ್ಮ ಇರ್ತವೆ, ಜ್ಞಾನಿ ಆತ್ಮ ಇದೇನೋ ಒಂದು ತಪ್ಪು ಮಾಡಿಕೊಂಡು ಸಿಕ್ಕಾಕೊಬಿಟ್ಟಿರ್ತಾರೆ. ಅಂಥ ಆತ್ಮಗಳಿಗೆ ತರಬೇತಿಯನ್ನು ಕೊಡಲಾಗುತ್ತೆ. ಕೊಟ್ಟಂಥ ಸಂದರ್ಭದಲ್ಲಿ ಕೆಲವು ಆತ್ಮಗಳು ಮಾತ್ರ ಆ ಮನುಷ್ಯನ ದೇಹದೊಳಗಿರ್ತಕ್ಕಂಥ ಜೀವ ಏನಿದೆ, ಆ ಬುದ್ಧಿವಂತ ಜೀವ ಮಾತ್ರ ಯಾರು ಯಾವ ಮಂತ್ರವನ್ನು ಹೇಳ್ತಾ ಇದ್ದಾರೆ, ಯಾವ ದೇವರನ್ನು ಕುರಿತು ಹೇಳ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಇದು ಗೊತ್ತಾಗುತ್ತೆ. ಈಗ ನೀವೊಂದು ದೇವಸ್ಥಾನಕ್ಕೆ ಹೋಗಿದ್ರಿ, ಮನೆಗೆ ಬಂದು ದೇವ್ರನ್ನ ಪ್ರಾರ್ಥನೆ ಮಾಡಿದ್ರಿ, ಒಂದು ಧೂಳ್ತಾ ಇಟ್ಕೊಂಡ್ರಿ, ಅಥವಾ ಒಂದು ತೀರ್ಥ ಏನೋ ತಂದಿದ್ರಿ, ಅದನ್ನು ಕುಡ್ದಿದ್ರಿ, ಅಥವಾ ದೇವರಿಗೆ ದೇವರ ಹತ್ರ ಹೋಗಿ ಒಂದು ಕುಂಕುಮಾರ್ಚನೆ ಮಾಡಿಸ್ಕೊಂಡು ಕುಂಕುಮ ತಂದಿದ್ರಿ, ಇಲ್ಲ ಯಾವುದೋ ಒಂದು ಯಂತ್ರ ಮಾಡಿಸ್ಕೊಂಡು ಬಂದಿದ್ರಿ, ಮಂತ್ರದ ದಾರ ತಂದಿದ್ರಿ, ಅದನ್ನು ರಕ್ಷಣೆಯನ್ನು ನೀವು ಮಾಡ್ಕೋತಾ ಇದ್ರಿ, ಮನಸ್ಸಲ್ಲೇ ಭಗವಂತನ ಪ್ರಾರ್ಥನೆ ಮಾಡ್ತಾ ಇದ್ರಿ. ನೀವೇನು ಪ್ರಾರ್ಥನೆ ಮಾಡ್ತಾ ಇದ್ರಿ ಅಂತ ಅವಾಗ ಗೊತ್ತಾಗಲಿಲ್ಲ ಅಂದರೆ ನಿಮಗೆ ತೊಂದರೆ ಕೊಡ್ತಾ. ಈಗ ಅವುಗಳಿಗೆ ಗೊತ್ತಾಗುತ್ತೆ. ಹೊರಗಡೆ ಇದ್ದು ಕೂಡ ನೀವೇನು ಸ್ಮರಣೆ ಮಾಡ್ತಾ ಇರ್ತೀರಾ ಅದು ಕೆಲವು ಆತ್ಮಗಳಿಗೆ ಗೊತ್ತಾಗುತ್ತೆ, ಎಲ್ಲ ಆತ್ಮಗಳಿಗೆ ಗೊತ್ತಾಗೋದಿಲ್ಲ. ಆ ಒಂದು ಕ್ಷಮತೆಯ ಆಧರಿಸಿ ನಾವು ಗಮನಿಸಬೇಕಾಗತ್ತೆ. ಅವುಗಳಿಗೆ ಸಹಕಾರಿ ಕೊಡ್ತಕ್ಕಂಥ ಇನ್ನೊಂದು ಆತ್ಮ ಇರ್ತವೆ ನೋಡು. ಯಾವುದು ದುಷ್ಟ ಆತ್ಮಗಳಿರ್ತಾವೆ, ದೈತ್ಯ ಆತ್ಮಗಳಿರ್ತವೆ, ಹಾನಿಕಾರಕ ಆಗಿರ್ತಾವೆ. ಅವು ಮನುಷ್ಯನ ದೇಹ ಕೂಡ ಜೀವನ ಜೀವನದಲ್ಲಿ ಪ್ರವೇಶಿಸ್ಬೋದು, ಅದ್ರ ಮನುಷ್ಯನ ದೇಹ ಪ್ರವೇಶಿಸೋಕ್ಕಾಗೋದಿಲ್ಲ, ಅಷ್ಟು ಕಲುಷಿತ ಇರುತ್ತೆ. ಈಗ ಯಾವುದೋ ಒಂದು ಜ್ಞಾನಿ ಆತ್ಮ ಸತ್ತೋಗ್ಬಿಟ್ಟಿತ್ತು, ಆ ಯಾವುದೋ ಒಂದು ಚಿಕ್ಕ ಪುಟ್ಟ ತಪ್ಪು ಮಾಡ್ಕೊಂಡಿತ್ತು ಅಂತ ಇಟ್ಕೊಳ್ಳಿ, ಅಲ್ಲಿ ಇನ್ಯಾವುದೋ ಒಂದು ತಪ್ಪು ಮಾಡ್ಕೊಂಡಿತ್ತು, ಅದನ್ನು ಹಿಡ್ಕೋತಾರೆ, ಅದನ್ನು ಹಿಡ್ಕೊಂಡು ಮನುಷ್ಯನ ದೇಹಕ್ಕೆ ಬಿಡ್ತಾರೆ ಅಂತ ಇಟ್ಕೊಳ್ಳಿ. ಈಗ ಅದು ಜ್ಞಾನಿ ಆತ್ಮ ಇದೆ, ಆದರೆ ಇನ್ನೊಂದು ಜೀವವನ್ನು ಅಳಿಲಿಕ್ಕೆ ತಿಳಿಲಿಕ್ಕೆ ಅದಕ್ಕೆ ಸಾಮರ್ಥ್ಯ ಹೇಳಿಲ್ಲ, ಅದಕ್ಕೆ ಗೊತ್ತಾಗೋದಿಲ್ಲ. ಆದರೆ ಹೊರಗಡೆ ಇರ್ತಕ್ಕಂಥದ್ದೇನು ದೀರ್ಘಕಾಲದಿಂದ ಇರುತ್ತೆ, ಕೆಟ್ಟ ಆತ್ಮ ಇರುತ್ತೆ ಅದು. ಜ ಜೀವಗಳು ಏನು ಮಾಡ್ತವೆ, ಆತ್ಮಗಳು ಏನು ಮಾಡ್ತವೆ, ಮನುಷ್ಯ ಏನು ಮಾಡ್ತಾನೆ, ಇದೆಲ್ಲ ಗೊತ್ತಿರುತ್ತೆ. ಆಗ ಅದು ಹೇಳುತ್ತೆ, ಇಂಥ ಮಂತ್ರವನ್ನು ಹೇಳ್ತಾರೆ, ಇಂಥ ಮನುಷ್ಯ ಇಂಥ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ, ಹೀಗಿದೆ.
ಅಂತ ಹೇಳ್ತಾವೆ. ಒಂದು ವೇಳೆ ಅವ್ರಿಗೆ ಬರೆ ಹಾಕೋರು ಸುತ್ತಮುತ್ತ ಇದ್ದರೆ ಆಗ ಅವು ಸುಮ್ಮನಾಗ್ತಾವೆ. ಈಗ ಯಾರು ಅವರಿಗೆ ಬರೆ ಹಾಕೋರಿಲ್ಲ ಅಂದರೆ ಭಗವಂತ ಭಗವಂತನ ಕಾರ್ಯವನ್ನು ಮಾಡ್ತಕ್ಕಂಥವ್ರು ಈಗ ಸುತ್ತಮುತ್ತ ಇದ್ದಾರೆ ಅಂದರೆ ಸುಮ್ಮನಾಗ್ತಾವೆ, ಇಲ್ದಿದ್ರೆ ಸುಮ್ಮನಾಗೋದಿಲ್ಲ. ಈಗ ನೋಡಿ, ಎಲ್ಲ ಕಡೆ ಕೂಡ ಹಾರ್ಟ್ ಅಟ್ಯಾಕ್ ಇತ್ಯಾದಿ ಇಂಥ ಸಮಸ್ಯೆಗಳಾಗ್ತಾ ಇದೆ. ಎಲ್ಲರಿಗೂ ಉರಿ ಬರೋದು, ಹೃದಯದಲ್ಲಿ ಉರಿ ಬರೋದು, ಗಂಟ್ಲಲ್ಲಿ ಉರಿ ಬರೋದು, ಕಣ್ಣು ಕೆಂಪಾಗೋದು, ಕಣ್ಣಲ್ಲಿ ನೀರು ಬರೋದು, ಕಿವಿ ಉರಿ ಬರೋದು, ಅಥವಾ ಅಂಗಾಲುಗಳು ಉರಿ ಬರೋದು, ಕಾಲುಗಳು ಉರಿ ಬರೋದು, ಮೂಳೆ ನೋವಾಗೋದು, ಕೈ ಕಾಲುಗಳ ಮೂಳೆ ನೋವಾಗೋದು, ಅಥವಾ ಇದ್ದಕ್ಕಿದ್ದಾಗೆ ಶೀತ ಹೆಚ್ಚಾಗೋದು, ಇದ್ದಕ್ಕಿದ್ದಾಗೆ ಉಷ್ಣ ಹೆಚ್ಚಾಗೋದು, ಇದೆಲ್ಲ ಘಟನೆಗಳು ನಡೆಯೋದು ಆತ್ಮಗಳ ಕಾರಣದಿಂದ. ಇದಕ್ಕಿದ್ದಾಗೆ ಅಂತ ಹೃದಯಾಘಾತ ಆಗೋವಂಥ ದೇಹ ಆಗಿರೋದಿಲ್ಲ. ಒಂದು ಇಪ್ಪತ್ತು ಮೂವತ್ತು ನಲ್ವತ್ತು ವರ್ಷ ಅಂದರೆ ಇನ್ನೂ ಅರುವತ್ತು ವರ್ಷ ಬಾಳ್ವಿಕೆ ಬಾಳ್ವಿಕೆಯನ್ನು ಮಾಡ್ತಕ್ಕಂಥ ದೇಹ ಆಗಿದೆ ಇದು. ಆದರೂ ಕೂಡ ಆತ್ಮಗಳು ಯಾವುದು ಬರ್ತಾವೆ, ಬೀಡಿ ಸಿಗರೇಟ್ ಸೇದಿ ಸೇದಿ ಸತ್ತೋಗಿರ್ತಾವೆ ನೋಡಿ ಅಂತ. ಇನ್ನು ಸತ್ತ ನಂತರ ಕೂಡ ಬೇರೆಯವರಿಂದ ಬೀಡಿ ತರಿಸ್ಕೊಳ್ಳೋದು, ಅದು ಹೊಗೆ ಇದು ಕುಡಿದು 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 ಹೊಗೆ ಗೂಡಾಗಿರ್ತಾವೆ. ಅಂತಹ ಆತ್ಮಗಳೇನಿರ್ತಾವೆ ಅವು ಮನುಷ್ಯನ ದೇಹವನ್ನು ಹೊಕ್ಕಿದ್ರೆ ಆಗ ಬಾಧೆ ಆಗುತ್ತೆ. ಈ ಥರದ ಆತ್ಮದಲ್ಲಿ ಕ್ಯಾಟಗರಿ ಇದೆ. ಈಗ ಯಾವುದೋ ಒಂದು ಸಮೂಹವನ್ನೇ ನಾಶ ಮಾಡಬೇಕು, ಊರನ್ನೇ ಜಿಲ್ಲೆಯನ್ನೇ ನಾಶ ಮಾಡಬೇಕು. ಹಾಗೇನು ಮಾಡ್ತಾರೆ, ಒಂದು ತಾಂತ್ರಿಕ ಸಮುದಾಯ ಕೂತ್ಕೊಂಡು ಎಷ್ಟೆಷ್ಟು ಬೀಡಿ ಸೇದೋ ಆತ್ಮಗಳಿರ್ತವೆ, ದೂಷಿತ ಆತ್ಮಗಳಿರ್ತವೆ, ರೋಗಾಣುಗಳಿಂದ ಕೂಡಿರ್ತಕ್ಕಂಥ ಆತ್ಮಗಳು, ಅವೆಲ್ಲನೂ ಒಟ್ಟುಗೂಡಿಸಲಾಗುತ್ತೆ. ನಂತರ ದೊಡ್ಡ ಮಟ್ಟದ ಅಮಾವಾಸ್ಯೆ ಹುಣ್ಣಿಮೆ ಅಥವಾ ಈಗ ಗುಪ್ತ ನವರಾತ್ರಿ ನಡೀತಾ ಇದೆ. ಇಂಥ ಸಂದರ್ಭದಲ್ಲಿ ಅಥವಾ ಅಮಾವಾಸ್ಯೆ ಟೈಮಲ್ಲಿ ವಿಶೇಷವಾಗಿ ಗ್ರಹಣದ ಸಂದರ್ಭ, ಇಂಥ ಸಂದರ್ಭಗಳನ್ನು ಆಯ್ಕೆ ಮಾಡಿಕೊಂಡು ಇಡೀ ಸಮೂಹದ ಮೇಲೆ ದಾಳಿ ಮಾಡೋದು, ಎಷ್ಟು ಬಲಿ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಯಾರ್ಯಾರನ್ನ ಅದು ತಗೊಳ್ಳೋಕ್ಕೆ. ಹೀಗೆಲ್ಲ ಕೂಡ ಆತ್ಮದ ಕಾರ್ಯವೈಖರಿ ನಡೀತಾ ಅಂಥ ಸಂದರ್ಭದಲ್ಲಿ ಅನ್ಯ ಆತ್ಮಗಳು ಕೂಡ ಜೊತೆಗಿರ್ತಾವೆ, ದೊಡ್ಡ ದೊಡ್ಡ ಆತ್ಮಗಳಿರ್ತಾವೆ. ಅವು ಯಾವೊಬ್ಬ ಮನುಷ್ಯ ಏನು ಆಲೋಚನೆ ಮಾಡ್ತಾ ಇದ್ದಾನೆ ಅನ್ನೋದಕ್ಕಿಂತ ಯಾವ ಜೀವ ಏನು ಆಲೋಚನೆ ಮಾಡ್ತಾ ಇದೆ, ಜೀವದ ಅಧ್ಯಯನ ಮನುಷ್ಯನಿಗೆ ಬೇಕು. ಆದರೆ ಜೀವ ಜೀವಗಳಿಗೆ ಗೊತ್ತಿರುತ್ತೆ. ಈಗ ನಮ್ಮ ಮನುಷ್ಯರು ಇನ್ನೊಬ್ರು ಮನುಷ್ಯರನ್ನು ನೋಡಿದ್ರೆ ಅವರು ಹೇಗಿದ್ದಾರೆ, ಉದ್ದ ಇದ್ದಾರೋ, ಗುಡ್ಡ ಇದ್ದಾರೆ, ಬೆಳ್ಳಗಿದ್ದಾರೆ, ಕಪ್ಪುಗಿದ್ದಾರೋ ಏನು ಅಂತ ನಾವು ಮೇಲ್ನೋಟಕ್ಕೆ ನೋಡಿದ್ರೆ ಹೇಗೆ ಪತ್ತೆ ಮಾಡ್ತೀವಿ, ಹಾಗೆ ಜೀವಗಳು ಅವು ಇರೋ ಕಾರಣ ಅನ್ಯ ದೇಹದಲ್ಲಿ ಇರ್ತಕ್ಕಂಥ ಆತ್ಮಜೀವಿಗಳೇನಿದ್ದಾವೋ ಅವುಗಳನ್ನು ಪತ್ತೆ ಮಾಡ್ತಾರೆ. ಅವ್ರು ಏನು ಮಾತಾಡ್ತಾರೆ, ಏನು ನಡ್ಕೋತಾರೆ ಅದನ್ನು ಪತ್ತೆ ಮಾಡ್ತಾರೆ. ಕ್ಷಮತೆ ಬೇಕಾಗುತ್ತೆ, ಎಲ್ಲರಿಗೂ ತತ್ಸಮಾನ ಶಕ್ತಿ ಇರೋದಿಲ್ಲ. ಹೀಗೆ ಯಾವ್ಯಾವ ಆತ್ಮಗಳು ಯಾರ ಮನಸ್ಸನ್ನು ತಿಳಿತಾವೆ ಅನ್ನೋದನ್ನು ನೋಡ್ಕೋಬೇಕಾಗತ್ತೆ. ಇವು ಮನಸ್ಸಲ್ಲಿ ಮಾತನಾಡ್ತಕ್ಕಂಥದ್ದು ಅಥವಾ ಮಂತ್ರವನ್ನು ಹೇಳ್ತಕ್ಕಂಥದ್ದು ಅವುಗಳಿಗೆ ಗೊತ್ತಾಗೋದಿಲ್ಲ ಅಂತಿಲ್ಲ, ಗೊತ್ತಾಗುತ್ತೆ. ಆದರೆ ಕೆಲವು ಆತ್ಮಗಳಿಗೆ ಗೊತ್ತಾಗೋದಿಲ್ಲ. ಅವುಗಳ ಶಕ್ತಿ ಸಾಮರ್ಥ್ಯ ಇದು ಮುಖ್ಯ ಆಗುತ್ತೆ. ಏಕೆಂದರೆ ಯಾವುದೇ ಜೀವಗಳಾಗಲಿ ಎಲ್ಲವೂ ಕೂಡ ಬುದ್ಧಿವಂತ ಆತ್ಮಗಳೇ. ದೇಹದಲ್ಲಿರೋವು, ಹೊರಗಡೆ ಇರೋವು, ಯಾರು ಕೂಡ ಏನು ಕಡಿಮೆ ಜ್ಞಾನ ಇರ್ತಕ್ಕಂಥವ್ರಲ್ಲ. ಆ ಜ್ಞಾನ ಇಲ್ಲ ಅಂತಂದಿದ್ರೆ ಇಲ್ಲಿವರೆಗೂ ಈ ಕಲಿಯುಗದವರೆಗೂ ಬದುಕಿ ಬ ಇರ್ಲಿಕ್ಕಾಗೋದಾ? ನಕಾರಾತ್ಮಕ ಆತ್ಮಗಳು, ಸಕಾರಾತ್ಮಕ ಆತ್ಮಗಳು, ಅವುಗಳಿಗೆ ಆ ಬುದ್ಧಿ ತಿಳುವಳಿಕೆ ಶಕ್ತಿ ಇರೋ ಕಾರಣದಿಂದಾನೇ ಇಲ್ಲಿವರೆಗೂ ಉಳ್ಕೊಂಡಿದ್ದಾವೆ. ಇಲ್ಲಿವರೆಗೆ ಎಷ್ಟೆಷ್ಟು ನಷ್ಟ ಆಗೋದ್ರು ಅವ್ರು ಹೋಗಾಗ್ಬಿಟ್ಟಿದ್ದೆ. ಇನ್ನು ಹೋಗೋರಿದ್ದಾರೆ. ಅಕಲುಷಿತ ಕರ್ಮಗಳನ್ನು ಮಾಡಿಕೊಂಡು ತನ್ನ ಆತ್ಮದ ಶಕ್ತಿ ಹಾಳು ಮಾಡ್ಕೋತಾರೆ, ಜೀವದ ಶಕ್ತಿ ಹಾಳು ಮಾಡ್ಕೋತಾ ಇದ್ದಾರೆ. ಅವರೆಲ್ಲ ಮುಂದಕ್ಕೆ ಪೂರ್ತಿ ನಿರ್ನಾಮ ಆಯ್ತಾ. ಆದರೆ ಇಲ್ಲಿವರೆಗೂ ಈ ಕಲಿಯುಗದವರೆಗೂ ಯಾವ ಆತ್ಮಗಳು ಉಳಿದಿದ್ದಾವೆ, ದೇಹದಲ್ಲಿರೋವು ದೇಹದಲ್ಲಿಲ್ಲದೆ ಇರೋವು, ಅವರೆಲ್ಲ ಬುದ್ಧಿವಂತರೇ, ಅವರೆಲ್ಲ ಶಕ್ತಿ ಇಟ್ಕೊಂಡಿರೋರೆ. ಹಾಗಾಗಿ ಯಾರ್ಯಾರ ಶಕ್ತಿ ಅಳತೆ ಮಾಡಲಿಕ್ಕೆ ಆಯಾ ಘಟನೆಗಳು ಆಯಾ ವಿಷಯಗಳೇ ಬೇಕಾಗ್ತವೆ. ಹಾಗಾಗಿ ಆತ್ಮಗಳಿಗೆ ಗೊತ್ತಾಗುತ್ತೆ, ಮನಸ್ಸಿನಲ್ಲಿ ಜಪ ಮಾಡಿದ್ರೆ ಗೊತ್ತಾಗುತ್ತೆ. ಈ ಅಂಶವನ್ನು ಅರಿಬೋದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.